Babaleshwar ವಿಧಾನಸಭಾ ಕ್ಷೇತ್ರದಿಂದ ಹೊನವಾಡ ಗ್ರಾಮದಲ್ಲಿ ಇಡೀ ರಾಜ್ಯದ ದೇಶದಲ್ಲಿ ವಕ್ಫ್ ಕಾಯ್ದೆ ಹೋರಾಟವನ್ನು ನಮ್ಮ ರೈತರ ಮುಖಾಂತರ ಇವತ್ತು ನಮ್ಮ ರಾಜ್ಯದ ಇಲ್ಲಿ ಇರ್ತಕ್ಕಂಥ ಮತ್ತು ಎಲ್ಲ ನಾಯಕರು ಈ ವಕ್ಫ್ ಕಾಯ್ದೆ ಹೋರಾಟವನ್ನು ಬಹಳ ದೊಡ್ಡ ಪ್ರಮಾಣದಲ್ಲಿ ಹಮ್ಮಿಕೊಂಡಂಥ ಸಂದರ್ಭದಲ್ಲಿ ಇವತ್ತು ಹೊನವಾಡ ಗ್ರಾಮದಿಂದ ಇವತ್ತು ಎಲ್ಲ ರೈತರು ಮೊಟ್ಟ ಮೊದಲದಾಗಿ ಈ ವಕ್ಫ್ ಕಾಯ್ದೆಯನ್ನು ಹೊನವಾಡ ಗ್ರಾಮದಲ್ಲಿ ಕೇವಲ ಯಾರೋ ಹನ್ನೆರಡು ನೂರು ಹದಿನಾಲ್ಕು ನೂರು ಜಮೀನುಗಳನ್ನು ಕಳ್ಕೊಂಡ ಸಂದರ್ಭದಲ್ಲಿ ಇವತ್ತು ಈ ವಕ್ಫದ ಸಲುವಾಗಿ ನಮ್ಮ ಕಮಿಟಿಯ ಸಂಸದರು ತೇಜಸ್ವಿ ಸೂರ್ಯ ಅವರಲ್ಲಿ ಭೇಟಿಯಾದ ಸಂದರ್ಭದಲ್ಲಿ ಆ ಸಂದರ್ಭದಲ್ಲಿ ಅವರು ಒಂದು ಮಾಧ್ಯಮದ ಮುಖಾಂತರ ಒಂದು ಪತ್ರಿಕೆ ಹೇಳಿಕೆಯನ್ನು ಕೊಟ್ಟು ಇವತ್ತು ಇಡೀ ರಾಜ್ಯದಲ್ಲಿ ಇವತ್ತು ಹೋರಾಟವನ್ನು ಮಾಡಿ ಇವತ್ತು ಪಾರ್ಲಿಮೆಂಟ್ನಲ್ಲಿ, ರಾಜ್ಯಸಭೆಯಲ್ಲಿ ಮತ್ತು ಇದರಲ್ಲಿ ಲೋಕಸಭೆಯಲ್ಲಿ ಇವತ್ತು ಸನ್ಮಾನ್ಯ ಶ್ರೀ ಗೃಹ ಸಚಿವರು ಹಿರಿಯರಾದಂಥ ನಮ್ಮ ಪಕ್ಷದ ಮುಖಂಡರು ಅಮಿತ್ ಶಾಜಿಯವರು ಇವತ್ತು ಒಳ್ಳೆಯ ಒಂದು ನಿರ್ಧಾರವನ್ನು ನಮ್ಮ ದೇಶದ ಪ್ರಧಾನಮಂತ್ರಿಗಳು ಒಂದು ಒಳ್ಳೆಯ ನಿರ್ಧಾರವನ್ನು ತಗೊಂಡು ಇವತ್ತು ಬಹಳ ಸಂತೋಷದಿಂದ ಈ ದೇಶಕ್ಕೆ ಒಂದು ಕೊಡುಗೆ ಕೊಟ್ಟಂಥ ಪುಣ್ಯಾತ್ಮರಿಗೆ ಈ ಬಬಲೇಶ್ವರ ವಿಧಾನಸಭಾ ಕ್ಷೇತ್ರದಿಂದ ಹೊನವಾಡ ಗ್ರಾಮದಿಂದ ಅವರಿಗೆ ನಾವು ಮೊಟ್ಟ ಮೊದಲನೇದಾಗಿ ಧನ್ಯವಾದಗಳನ್ನು ಹೇಳಲಿಕ್ಕೆ ನಾನು ಬಯಸ್ತೇನೆ ಇವತ್ತು. ಆದರೆ ಇವತ್ತು ನಮ್ಮ ಹೊನವಾಡದ ಗ್ರಾಮಸ್ಥರು, ರೈತರು ಪಕ್ಷಾತೀತವಾಗಿ ತಾವು ಎಲ್ಲರೂ ಹೋಗಿ ಇವತ್ತು ತಾವು ಏನು ತೇಜಸ್ವಿ ಸೂರ್ಯ ಅವರಿಗೆ ಒಂದು ಹೇಳಿಕೊಂಡಾಗ ಒಂದು ಪತ್ರಿಕೆಯಲ್ಲಿ ಏನು ಇಡೀ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ನಾಯಕರು ಕೂಡಿ ಇವತ್ತು ಹೋರಾಟವನ್ನು ಮಾಡಿ ಕಮಿಟಿ ಮಾಡಿ ಆ ಕಮಿಟಿ ಮುಖಾಂತರ ಸನ್ಮಾನ್ಯ ಗೋವಿಂದ ಕಾರಜೋಳ ಅವರು, ಹರೀಶ್ ಪೂಂಜಾ ಅವರು ಇವತ್ತು ನಾವು ಹೊನವಾಡ ಗ್ರಾಮದಲ್ಲಿ ಬಂದು ಇವತ್ತು ರೈತರ ಉದ್ದೇಶಿಸಿ ನಾವೆಲ್ಲ ವಿಚಾರಗಳನ್ನು ಮಾಡಿದಾಗ ಇವತ್ತು ನಮ್ಮ ದೇಶದಲ್ಲಿ ಒಂದು ವಕ್ಫ್ ಕಾಯ್ದೆಯನ್ನು ಇವತ್ತು ಕೈ ಬಿಡ್ತಕ್ಕಂಥದ್ದು ಇವತ್ತು ಇಡೀ ದೇಶಕ್ಕೆ ಒಂದು ಒಳ್ಳೆಯ ಸಂದೇಶ ಕೊಟ್ಟಂಥ ಇವತ್ತು ನಮ್ಮ ಕೇಂದ್ರದ ಎಲ್ಲ ನಾಯಕರಿಗೆ ಕೂಡ ನಾನು ಧನ್ಯವಾದಗಳನ್ನ ಹೇಳಲಿಕ್ಕೆ ನಾನು ಬಯಸ್ತೀನಿ. ಇದನ್ನು ಅನೇಕ ಬಹಳ ಜನ ಇವತ್ತು ರೈತರು ಹೋರಾಟದಲ್ಲಿ ಬಹಳ ಆತಂಕಗೊಂಡಿದ್ರು. ಯಾಕಂದರೆ ನಾವು ಗೋವಿಂದ ಕಾರಜೋಳ ಅವರು ಇವತ್ತು ಎಲ್ಲ ಹೋರಾಟ ಮಾಡೋ ಕಮಿಟಿಯಲ್ಲಿ ಹೋಗದಾಗ ಒಬ್ಬ ಮುಲ್ಲಾ ಅಂತಕ್ಕಂಥವ ಹೊನ್ನೂಟಿಗೆಯಲ್ಲಿ ಕಣ್ಣೀರು ತಂದು ಹೇಳ್ದ, ಏನಪ್ಪ ಇವತ್ತು ನನ್ನ ಮಗಳ ಮದುವೆಗಾಗಿ ನಾನು ಹೋಗಿ ಉತ್ತಾರಿ ತಕ್ಕೊಂಡು ಬ್ಯಾಂಕಿಗೆ ಲೋನ್ ತೊಗೊಳಕ್ಕೆ ಹೋದರೆ ಅಲ್ಲಿ ನೋಡಿದ್ರೆ ಅದ್ರಲ್ಲ ನಿಮ್ಗೆ ಬರಂಗಿಲ್ಲ, ವಕ್ಫ್ ಇದಕ್ಕೆ ಸೇರ್ಪಡೆ ಆಗ್ಯದ, ನಿಮ್ಮ ಲೋನ್ ಕೊಡಕ್ಕೆ ಬರಂಗಿಲ್ಲ ಅಂಥೇಳಿ ಬಂದು ಕಣ್ಣೀರು ತರ್ತಕ್ಕಂಥದ್ದು ನಾವು ಕಣ್ಣಾರೆ ನೋಡಿದೆವು. ಈ ಬಹಳ ಜನ ರಾಜ್ಯದಲ್ಲಿ ದೇಶದಲ್ಲಿ ಆತಂಕಗೊಂಡಿದ್ರು. ಇಡೀ ಇವತ್ತು ಬಹಳ ಸಂತೋಷ, ಎಂಥ ಸಂತೋಷ ಒಂದು ತೀರ್ಮಾನವನ್ನು ನಮ್ಮ ಕೇಂದ್ರ ನಾಯಕರು ಮಾಡಿದ್ದಾರೆ. ಇವತ್ತು ಅವ್ರಿಗೆ ಎಷ್ಟೇ ನಾವು ಧನ್ಯವಾದಗಳು ಹೇಳಲಿಕ್ಕೆ ಹೇಳಿದ್ರು ಕೂಡ ನಮ್ಗೆ ಸಂತೋಷದಿಂದ ಹೇಳಲಿಕ್ಕೆ ನಾವು ಆಗ್ತದೆ. ವಿಶೇಷವಾಗಿ ನಮ್ಮ ಹೊನವಾಡ ಗ್ರಾಮಸ್ಥರು ಇವತ್ತು ತಾವು ಯಾರಿಗೆ ಹೇಳದೆ ಯಾವುದೇ ರಾಜಕಾರಣಿಗಳಿಗೆ, ಎಲ್ಲರೂ ನಮ್ಮ Bijapur ಜಿಲ್ಲೆಯಲ್ಲಿ ಇರ್ತಕ್ಕಂಥ ರಾಜಕಾರಣಿಗಳಿಗೆ ಹೋಗಿ ಹೇಳಿದ್ರು ಕೂಡ ಯಾರೂ ಅದನ್ನು ಕ್ಯಾರಿ ಅಲ್ಲಿಲ್ಲ. ಆದರೆ ತೇಜಸ್ವಿ ಸೂರ್ಯ ಅವರ ಬಳಿ ಹೋಗಿ ಇವತ್ತು ತಾವು ಏನು ತಮ್ಮ ಆಸೆ ಈಡೇರಿಸಿದ್ರಿ. ಇವತ್ತು ನಮ್ಮ ಮೊಟ್ಟ ಮೊದಲದಾಗಿ ನಮ್ಮ ಹೊನವಾಡ ಗ್ರಾಮದ ರೈತರಿಗೆ ನಾನು ಧನ್ಯವಾದಗಳನ್ನು ಹೇಳಲಿಕ್ಕೆ ನಾನು ಬಯಸ್ತೇನೆ. ಆ ದಿಶೆಯಲ್ಲಿ ಇವತ್ತು ನಮ್ಮ ಹೊನವಾಡ ಗ್ರಾಮದಲ್ಲಿ ಎಲ್ಲ ರೈತರನ್ನ ಇವತ್ತು ನಮ್ಮ ಜಿಲ್ಲಾ ಅಧ್ಯಕ್ಷರು ನಮ್ಮ ಸುರೇಶ್ ಬಿರಾದರ್ ಅವರು ನಾವು ಎಲ್ಲರೂ ಕೂಡಿ ಇವತ್ತು ರೈತಾಪಿ ದಿನ ಇವತ್ತು ತಾವು ಏನು ಹಮ್ಮಿಕೊಂಡಿದ್ದೀರಿ, ಇದಕ್ಕೆ ನಾವು ಧನ್ಯವಾದಗಳು ಹೇಳಿ ತಮಗೆ ಸಿಹಿ ತಿನ್ನಿಸಿ ಅವರಿಗೆ ಸನ್ಮಾನ ಮಾಡಬೇಕು ಅಂಥೇಳಿ ನಾವು ಬಂದಿದ್ದೀವಿ. ಈ ಸನ್ಮಾನವನ್ನು ಸ್ವೀಕರಿಸಿದ ಎಲ್ಲ ರೈತಾಪಿ ಬಂಧುಗಳಿಗೆ, ನನ್ನ ಆತ್ಮೀಯ ಸೋದರರಿಗೆ, ನಾನು ಎಲ್ಲರಿಗೂ ಕೂಡ ನಾನು ಧನ್ಯವಾದಗಳನ್ನ ಹೇಳಲಿಕ್ಕೆ ನಾನು ಬಯಸ್ತೇನೆ.
ಭಾರತ್ ಮಾತಾ ಕಿ, ಭಾರತೀಯ ಜನತಾ ಪಕ್ಷಕ್ಕೆ, ಸನ್ಮಾನ್ಯ ನರೇಂದ್ರ ಮೋದಿಜಿ ಅವರಿಗೆ.
ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ನರೇಂದ್ರ ಮೋದಿಜಿ ಅವರಿಗೆ, ಭಾರತೀಯ ಜನತಾ ಪಕ್ಷಕ್ಕೆ.
ಆನಂದ ಬಾಯಿ ಕಡೆ ಈ ಕಡೆ ಬಾ.
ಇವತ್ತಿನ ದಿವಸ ಈ ನಮ್ಮ ಹೊನವಾಡ ಗ್ರಾಮಕ್ಕೆ ಬಿಜೆಪಿಯ ಮುಖಂಡರಾಗಿರ್ತಕ್ಕಂಥ ಅಂಗಡಿಯವರು, ಆನಂತರ ಜಿಲ್ಲಾ ಕಾರ್ಯದರ್ಶಿ ಆಗಿರ್ತಕ್ಕಂಥ ಪ್ರಧಾನ ಕಾರ್ಯದರ್ಶಿ ಆಗಿರ್ತಕ್ಕಂಥ ಸುರೇಶ್ ಬಿರಾದರ್ ಸರ್ ಅವರು, ಆನಂತರ ನಮ್ಮ ತಿಕೋಟ ಜಿಲ್ಲೆಯ ನಮ್ಮ ತಿಕೋಟ ತಾಲೂಕಿನ ಬಿಜೆಪಿ ಮುಖಂಡರಾಗಿರ್ತಕ್ಕಂಥ ವಿಜುಗೌಡ ಅವರು ಈ ಹೊನವಾಡ ಗ್ರಾಮಕ್ಕೆ ಆಗಮಿಸಿದ್ದಾರೆ. ಯಾಕಂದ್ರೆ ಈ ಲೋಕಸಭೆಯಲ್ಲಿ ಮತ್ತು ರಾಜ್ಯಸಭೆಯಲ್ಲಿ ವಕ್ಫ್ ಬಿಲ್, ವಕ್ಫ್ ಮಸೂದೆಯನ್ನ ಮಂಡನೆ ಮಾಡಿದರು. ಅದು ಬಹುಮತದ ಮೂಲಕ ಲೋಕಸಭೆಯಲ್ಲಿ ಮತ್ತು ರಾಜ್ಯಸಭೆಯಲ್ಲಿ ಬಹುಮತದ ಮೂಲಕ ವಕ್ಫ್ ತಿದ್ದುಪಡಿ ಕಾಯ್ದೆಯಾಗಿ ಹೊರಬರ್ತದ. ಯಾಕೆ ಈ ಉದ್ದೇಶ ಹೊನವಾಡಕ್ಕೆ ಯಾಕೆ ಬರ್ಬೇಕಾಗಿತ್ತಂದ್ರೆ, ಹೊನವಾಡ ಅವರು ಭೇಟಿ ಕೊಟ್ಟ ಸಂದರ್ಭದಲ್ಲಿ ಹದಿನೈದು ಸಾವಿರ ಎಕರೆ ಜಮೀನು ಈ ವಿಜಯಪುರ ಜಿಲ್ಲೆಯಲ್ಲಿ ವಕ್ಫ್ ಇದೆ ಅಂತೇಳಿ ಹೇಳಿಕೆ ಕೊಟ್ಟರು. ಆ ಹೇಳಿಕೆ ಕೊಟ್ಟ ನಂತರ ಈ ಜಿಲ್ಲೆಯ ರೈತರು, ಕೆಲವೊಂದು ರೈತರು ಏನ್ ಮಾಡಿದ್ರು, ವಕ್ಫ್ ಲಿಸ್ಟ್ ಅನ್ನ ತೆಗೆದ್ರು. ಆ ಲಿಸ್ಟ್ ನಲ್ಲಿ ಹೊನವಾಡದ ಹನ್ನೆರಡು ನೂರಿಂದ ಹದಿನೈದು ನೂರು ಎಕರೆ ಜಮೀನು ಹೊನವಾಡದ ರೈತರ ಜಮೀನಿತ್ತು. ಆ ಕಾರಣಕ್ಕಾಗಿ ಹೊನವಾಡರು ಹೊನವಾಡದ ರೈತರು ಆತಂಕೊಂಡ್ರು. ಆ ಈ ನಮ್ ಜಮೀನೆಲ್ಲ ಇದೆಯಲ್ಲ ಈ ವಕ್ಫ್ ಬೋರ್ಡ್ ಅಲ್ಲಿ ಲಿಸ್ಟ್ ಅಲ್ಲಿ ಅಂತೇಳಿ ಆತಂಕೊಂಡ್ರು. ಈ ಆತಂಕೊಂಡಿರ್ತಕ್ಕಂಥ ರೈತರು ಹೋರಾಟಕ್ಕೆ ಇಳಿದ್ರು. ಆ ಹೋರಾಟಕ್ಕೆ ಇಳಿಯುವ ಮೂಲಕ ಹೋಗಿ ಜಿಲ್ಲಾಧಿಕಾರಿಗಳಿಗೆ ಭೇಟಿ ಆದ್ರು, ನಂತರ ಸಚಿವರಿಗೆ ಭೇಟಿ ಆದ್ರು. ಆನಂತರ ಕೊನೆಯದಾಗಿ ಈ ಈ ವಕ್ಫ್ ಬಿಲ್ ಕಾಯ್ದೆ ಪಾಸ್ ಆಗ್ಬೇಕಾದ್ರೆ ಒಂದು ಕಮಿಟಿಯನ್ನು ರಚನೆ ಮಾಡಿದ್ರಲ್ಲ, ಈ ಕಮಿಟಿಯಲ್ಲಿ ಇರ್ತಕ್ಕಂಥ ತೇಜಸ್ವಿ ಸೂರ್ಯ ಆ ಅವ್ರಿಗೆ ಹೋಗಿ ಭೇಟಿ ಆದ್ರು. ಏನ್ ತೇಜಸ್ವಿ ಸೂರ್ಯ ಅವ್ರಿಗೆ ಏನು ಹೋಗಿ ಭೇಟಿ ಆದ್ರಲ್ಲ, ಆ ನಂತರ ಈ ಭೇಟಿ ಆದ ನಂತರ ಈ ಹೋರಾಟ ಉಗ್ರ ರೂಪ ಪಡಿತು. ಅಲ್ಲಿಂದ ಏನು ಹೊನವಾಡದ ಏನು ಈ ರೈತರಿಂದ ಏನು ಹೋರಾಟ ಪ್ರಾರಂಭ ಆತಲ್ಲ, ಈ ಹೋರಾಟ ಇಡೀ ರಾಜ್ಯ ಮತ್ತು ಇಡೀ ದೇಶ ತುಂಬೆಲ್ಲ ಹೊತ್ಕೋತು. ಆ ಕಾರಣಕ್ಕಾಗಿ ಇವತ್ತಿನ ದಿವಸ ಹೊನವಾಡದ ರೈತರ ಮೂಲಕನೇ ಈ ವಕ್ಫ್ ಕಾಯ್ದೆ ಇವತ್ತು ರಚನೆ ಆಗ್ಲಕ್ಕ, ಅಂದ್ರೆ ಕಾಯ್ದೆಯಾಗಿ ರೂಪುಗೊಳ್ಳಕ ಒಂದು ಕಾರಣೀಭೂತ ಆಗಿದ್ರಿಂದ ಇವತ್ತು ಎಲ್ಲಾ ಹೊನವಾಡದ ರೈತರು ಸಂತಸಗೊಂಡ್ರ. ಆ ಸಂತಸಗೊಂಡಿರ್ತಕ್ಕಂಥ ರೈತರಿಗೆ ಸನ್ಮಾನ ಮಾಡುವ ಸಲುವಾಗಿ ಈಗ ಜಿಲ್ಲಾ ಅಧ್ಯಕ್ಷರಾಗಿರ್ತಕ್ಕಂಥ ಅಂಗಡಿಯವರು, ಆನಂತರ ಸುರೇಶ್ ಬಿರಾದರ್ ಸರ್ ಅವರು, ಆನಂತರ ಜಿಲ್ಲಾ ತಿಕೋಟ ತಾಲೂಕಿನ ಮುಖಂಡರಾಗಿರ್ತಕ್ಕಂಥ Vijugouda Patil ಅವರು ಈ ನಮ್ಮ ಗ್ರಾಮಕ್ಕೆ ಆಗಮಿಸಿ ರೈತರಿಗೆ ಸನ್ಮಾನ ಮಾಡ್ಬೇಕಂತ ತಕ್ಷಣ ನಿರ್ಧಾರ ಮಾಡಿ ಬಂದಿದ್ದಾರೆ. ಇವತ್ತಿನ ದಿವಸ ಅವರು ಈಗ ಮುಂದಿನ ನಾಲ್ಕು ಮಾತುಗಳನ್ನ ವಿಜುಗೌಡರವರು ಮಾತಾಡ್ತಾರ.
ಅಣ್ಣ, ರೋಡ್ ಮೇಲೆ ರೋಡ್ ಮೇಲೆ ಅಣ್ಣ, ರೋಡಿಗೆ ಹಚ್ಚ್ರಿ, ಹಳ್ಳ ಆಡ್ತಾವ.
ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ.
ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ವಂದೇ ವಂದೇ.
ನರೇಂದ್ರ ಮೋದಿ ಅವರಿಗೆ, ಅಮಿತ್ ಶಾ ಅವರಿಗೆ.
ಬೋಲೋ ಭಾರತ್ ಮಾತಾ ಕಿ. ಸನ್ಮಾನ್ಯ ನರೇಂದ್ರ ಮೋದಿಜಿ ಅವರಿಗೆ, ಸನ್ಮಾನ್ಯ ಅಮಿತ್ ಶಾ ಜಿ ಅವರಿಗೆ.
ಇಟ್ಟೆ.
ಸರ್, ಒಂದು ಸ್ವಲ್ಪ ಕಡೆ ಮುಂದೆ
ನೋಡ್ರಿ.
ನೋಡ್ರಿ, ಒಂದು ಸ್ವಲ್ಪ ಕಡೆ. ಮುಂತು ಆ ಮುಚ್ಚ ಮುಚ್ಚಕ್ಕೆ ಕೊಡ್ರಿ.
ಮ್ಯಾಗ ಇಡ್ರಿ.